ಅಂತಿಮವಾಗಿ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ತೀರ್ಮಾನ ಮಾಡ್ತಾರೆ.
Yatnal ವಿರುದ್ಧ ಕ್ರಮ ತೆಗೆದುಕೊಂಡ್ರೆ ನಾವು ಸುಮ್ಮನಿರಲ್ಲ ಅಂತ ಒಬ್ರು ಸ್ವಾಮೀಜಿ ಇರ್ತಾರೆ ಸ್ವಾಮೀಜಿ.
ನೋಡಿ, ನಾನು ಒಂದು ಮಾತು ಹೇಳ್ತೀನಿ. ಪಾಪ ನೀವು ಅವ್ರ ಬಗ್ಗೆ ಹೇಳಿದ್ರಿ, ನಾನು ವಿನಂತಿ ಮಾಡ್ತೇನೆ, ಸ್ವಾಮೀಜಿಗಳಾದವ್ರು ಹೇಗಿರ್ಬೇಕು ಅನ್ನೋದನ್ನು ಸಿದ್ದೇಶ್ವರ ಶ್ರೀಗಳಂಥ ಮಹಾಸ್ವಾಮಿಗಳನ್ನು ನೋಡಿ ಕಲ್ಕೋಬೇಕು, ಸಿದ್ಧಗಂಗಾ ಶ್ರೀಗಳಂಥ ಮಹಾಸ್ವಾಮಿಗಳನ್ನ ನೋಡಿ ಕಲ್ಕೋಬೇಕು. ಒಬ್ಬ ಸ್ವಾಮಿಗಳು ಅಂತಂದರೆ ಸರ್ವಸ್ವವನ್ನು ಅವರು ಸಮಾಜಕ್ಕೋಸ್ಕರ ತ್ಯಾಗ ಮಾಡತಕ್ಕಂಥವ್ರು. ಯಾವುದೋ ಒಬ್ಬ ವ್ಯಕ್ತಿನ ಅಥವಾ ಯಾವುದೇ ಒಂದು ಸಮಾಜನ, ಯಾವುದೇ ಒಂದು ಜಾತಿಯನ್ನು ಹಿಡ್ಕೊಂಡು ಅದನ್ನು ಸಮಾಜದಲ್ಲಿ ಆ ಒಂದು ದೆಸೆಯಲ್ಲಿ ದಿಕ್ಕಿನಲ್ಲಿ ಹೋರಾಟ ಮಾಡ್ತಕ್ಕಂಥ ನನ್ನ ಸ್ವಾಮಿಗಳು ಅಂತ ನಾನಂತೂ ಕರೆಯಲ್ಲ. ಯಾಕಂದ್ರೆ ನಾನು ಮಠದಲ್ಲಿ ಓದ್ ಬೆಳೆದಿದ್ದೆ, ನನಗೆ ಗೊತ್ತಿದೆ ಕರ್ನಾಟಕದಲ್ಲಿ ಆರು ಸಾವಿರದ ಎಂಟುನೂರು ಮಠಗಳಿದ್ದವು. ಆರು ಸಾವಿರದ ಎಂಟುನೂರು ಮಠಗಳು, ಸುಮಾರು ಒಂದು ಐದು ಸಾವಿರ ಚಿಲ್ಲರೆ ಮಠಗಳು, ಸಣ್ಣದು ದೊಡ್ಡದು ಹಿಡ್ಕೊಂಡು ಎಲ್ಲರದು ಫೋನ್ ನಂಬರ್ ನನ್ನ ಹತ್ರ, ಎಲ್ಲರ ಜೊತೆ ನಾನು ಸಂಪರ್ಕದಾಗಿರೋನು. ನಾನು ಶ್ರೀಶೈಲ ಜಗದ್ಗುರು ಪಾದಯಾತ್ರೆ ಮಾಡ್ಬೇಕಾದ್ರೆ ಬೆಳಗಾವಿಯಿಂದ ಶ್ರೀಶೈಲದವರೆಗೆ ಅವ್ರ ಜೊತೆಗೆ ನಾನು ನೇತೃತ್ವ ವಹಿಸ್ಕೊಂಡು ಪಾದಯಾತ್ರೆ ಮಾಡಿದೆ. ಎಲ್ಲೂ ಕೂಡ ನಮ್ಮ ವೀರಶೈವ ಲಿಂಗಾಯತ ಸಮಾಜ ಆಗಲಿ ಬೇರೆ ಸಮಾಜಗಳಾಗಲಿ, ನೀ ಉಪಜಾತಿ ಮೇಲೆ ಇನ್ನೊಂದ್ರ ಮೇಲೆ ಅದನ್ನು ಕೊಡು ಇದನ್ನು ಕೊಡು ಯಾವತ್ತೂ ಸಮಾಜಕ್ಕೆ ಕೇಳಿಲ್ಲ. ನಮ್ಮ ಸ್ವಾರ್ಥಕ್ಕೋಸ್ಕರ ಬಾಯಿಗೆ ಬಂದಂಗೆ ಮಾತಾಡ್ಕೊಂಡು ನಾವು ಮಾಡ್ತಾ ಇದ್ವಿ ಅಷ್ಟೇ. ಅದು ಆಗಬಾರ್ದು ಅನ್ನೋದು ನನ್ನ ಉದ್ದೇಶ ಅಷ್ಟೇ.